ಈಗ ಮಾವಿನ ಹಣ್ಣಿನ ಕಾಲ, ಮಾವಿನ ಹಣ್ಣುಗಳನ್ನು ತಂದಿದ್ದೇನೆ ಅತ್ತಿಗೆ. ಅಣ್ಣ ಇದ್ದಾಗ ತಗೊಂಡು ಹೋಗಿ ಎಂದು ನಾನು ಎಷ್ಟು ಹೇಳಿದ್ರೂ ಅಣ್ಣ ಕೇಳ್ತಿರ್ಲಿಲ್ಲ. ನಿನಗಿರೋ ಒಂದಿಷ್ಟು ಜಮೀನಿನಲ್ಲಿ ಬೆಳೆಯೋ ಬೆಳೆಗಳನ್ನು ನನಗೇನು ಕೊಡ್ತೀಯಾ? ನನಗೆ ಸಾಕಷ್ಟಿದೆ, ನಿನಗೆ ಬೇಕಾದಾಗ ಬಂದು ತಗೊಂಡು ಹೋಗು ಎಂದು ಹೇಳ್ತಿದ್ದನು. ಆದರೆ ಅಣ್ಣನ ಕಷ್ಟ ನೋಡಿ ನಾನು ಅಣ್ಣನೇ ಚೆನ್ನಾಗಿರಲಿ ಎಂದು ಏನೂ ಬೇಡ ಅಣ್ಣ, ನೀನು ಚೆನ್ನಾಗಿರು ಎಂದು ಹೇಳ್ತಿದ್ದೆ. ನೋಡಿದವರೆಲ್ಲ ಅಣ್ಣ ತಮ್ಮನ ಬಾಂಧವ್ಯ ಅಂದರೆ ನಿಮ್ಮಂತಿರಬೇಕು ಎಂದು ಹೇಳ್ತಿದ್ರು. ಅಂತ ಅಣ್ಣನನ್ನು ಕಳ್ಕೊಂಡ ನಾನು ದೌರ್ಭಾಗ್ಯ ಎಂದು ಕಣ್ಣೀರಿಟ್ಟನು. ಹೋಗ್ಲಿ ಬಿಡಪ್ಪ, ನೀನ್ಯಾಕೆ ಕಣ್ಣೀರು ಹಾಕ್ತೀಯ? ಯಾರ್ಯಾರಿಗೆ ಎಷ್ಟೆಷ್ಟು ಋಣ ಇರುತ್ತೋ ಅಷ್ಟೇ ನಮಗೆ ಲಭ್ಯವಾಗೋದು ಎಂದ್ಲು. ಆಳಿಗೆ ಹೇಳಿ ಅಕ್ಕಿ ರಾಗಿ ಎಲ್ಲವನ್ನು ಒಳಗೆ ಹಾಕ್ಸಿದ್ದೀನಿ. ಇವೆಲ್ಲ ಯಾಕಪ್ಪ ತಂದೆ, ನಾನು ಒಬ್ಬಳೇ ಇರೋದು, ನನಗೆಷ್ಟು ಬೇಕಾಗುತ್ತೆ ಎಂದ್ಲು. ನಾವೆಲ್ಲ ಇರುವಾಗ ನೀವು ಒಬ್ಬರೇ ಒಂಟಿ ಯಾಕತ್ತಿಗೆ ಹಾಗೆ ಹೇಳ್ತೀರಾ? ನೀವು ನಮ್ಮನೆ ದೊಡ್ಡ ಸೊಸೆ, ಎಲ್ಲದಕ್ಕೂ ಮುಂದಿರಬೇಕು. ಆ ಗೌರವ ನಿಮಗೆ ಯಾವತ್ತೂ ಆ ಮನೆಯಲ್ಲೇ ಇದ್ದೇ ಇದೆ ಅತ್ತಿಗೆ ಎಂದನು. ತುಂಬ ಸಂತೋಷನಪ್ಪ, ನೀವೆಲ್ಲ ನನ್ನ ಬಗ್ಗೆ ಇಷ್ಟೊಂದು ಗೌರವ, ಪ್ರೀತಿ, ವಿಶ್ವಾಸ ಇಟ್ಕೊಂಡಿದ್ದೀರಲ್ಲ, ನನಗೆ ಅಷ್ಟೇ ಸಾಕು. ನಿಮ್ಮೆಲ್ಲರ ಅಭಿಮಾನಕ್ಕೆ ತೃಪ್ತಿ ಆಯಿತು ನನಗೆ ಎಂದ್ಲು. ತಾನು ಭಾಸ್ಕರನ ಹಾಗೆ ನಾಟಕ ಮಾಡಿದ್ಲು. ಅತ್ತಿಗೆ, ನೀವು ನನ್ನನ್ನು ಕ್ಷಮಿಸಬೇಕು ಎಂದನು ಭಾಸ್ಕರ್. ಪಂಕಜಮ್ಮ ಅಚ್ಚರಿಯಿಂದ, ಯಾಕಪ್ಪ ಕ್ಷಮೆ ಕೇಳ್ತಿದ್ದೀಯಾ? ಅಂತ ತಪ್ಪು ನೀನೇನು ಮಾಡಿದೀಯಾ? ಮೊನ್ನೆ ನೀವೆಲ್ಲ ನಮ್ಮ ಮನೆಗೆ ಬಂದಾಗ ನಾನು ತುಂಬ ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟೆ ಅತ್ತಿಗೆ. ಕೊನೆ ಪಕ್ಷ ಊಟ ಮಾಡಿ ಎಂದು ಸಹ ಹೇಳಲಿಲ್ಲ. ಇದನ್ನು ನೆನೆಸ್ಕೊಂಡ್ರೆ ನನ್ನ ಮೇಲೆ ನನಗೆ ಅಸಹ್ಯವಾಗುತ್ತದೆ ಎಂದನು. ಹೋಗ್ಲಿ ಬಿಡಪ್ಪ, ಅದೆಲ್ಲ ಈಗ ಯಾಕೆ? ನಾನು ಅದನ್ನೇ ಆ ದಿನವೇ ಮರೆತುಬಿಟ್ಟೆ. ಒಂದೇ ಮನೆಯವರಾಗಿ ನಮಗೆಲ್ಲ ಮರ್ಯಾದೆ ಯಾಕೆ? ನಾನೇ ಹೋಗಿ ಬಡಿಸ್ಕೊಂಡು ಊಟ ಮಾಡಿದರೆ ನೀವ್ಯಾರೂ ತಡೆಯುತ್ತಿರಲಿಲ್ಲ ಅಲ್ವೇನಪ್ಪ ಎಂದ್ಲು ಅಷ್ಟೇ ಆತ್ಮೀಯತೆ ತೋರಿಸುತ್ತಾ. ಹೌದು ಅದಕ್ಕೆ, ಅದು ನಿಮ್ಮ ಮನೇನೆ. ನಿಮ್ಮ ಮನೆಯಲ್ಲಿ ನಿಮಗಿಲ್ಲದ ಸ್ವಾತಂತ್ರ್ಯ ಯಾರಿಗಿದೆ ಅದಕ್ಕೆ? ಎಷ್ಟೇ ಆಗಲಿ ನಿಮ್ಮದು ದೊಡ್ಡ ಮನಸ್ಸು ಅದಕ್ಕೆ. ಅದಕ್ಕೆ ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಕ್ಷಮಿಸ್ಬಿಡ್ತೀರಾ ನೀವು ಎಂದನು. ಆ ಮಾತಿಗೆ ಪಂಕಜಮ್ಮ ಸುಮ್ಮನೆ ನಕ್ಕಳು. ಅದನ್ನು ನೋಡಿಯೂ ನೋಡದಂತೆ ಸುಮ್ಮನಿದ್ದು, ನಗು ನಗು, ನಿನ್ನ ನಗು ಎಷ್ಟು ದಿನ ಇರುತ್ತೆ ನಾನು ನೋಡ್ತೀನಿ. ಈ ಪತ್ರದ ಮೇಲೆ ನಿಮ್ಮೆಲ್ಲರ ಒಂದು ಸಹಿ ಬೀಳಲಿ, ಆಗ ನಿಮಗಿದೆ ಮಾರಿ ಹಬ್ಬ. ನಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲಿ ಒಂದು ಇಂಚು ಸಹ ನಿಮಗೆ ದಕ್ಕಿಸೋದಿಲ್ಲ ಎಂದು ಅಂದುಕೊಂಡನು. ಏನಪ್ಪ ಭಾಸ್ಕರ್, ಅಷ್ಟೊಂದು ದೀರ್ಘವಾಗಿ ಆಲೋಚಿಸ್ತಾ ಇದೆಯಾ ಎಂದ್ಲು ಪಂಕಜಮ್ಮ. ಏನೂ ಇಲ್ಲ ಅತ್ತಿಗೆ, ಏನೋ ಆಲೋಚನೆ ಮಾಡುವಂತೆ ವಿಚಾರ ಏನಿದೆ ಅತ್ತಿಗೆ. ಅಣ್ಣನ ನೆನಪಾಯ್ತು, ಹಾಗಾಗಿ ಯಾಕೋ ಮನಸ್ಸಿಗೆ ತುಂಬ ಬೇಸರವಾಯಿತು, ಅದಕ್ಕೆ ಸುಮ್ಮನಿದ್ದೆ ಎಂದನು.
ನನ್ನ ಮೌನದ ಅರ್ಥವನ್ನು ಎಷ್ಟು ಬೇಗ ಕಂಡು ಹಿಡಿದ್ಬಿಟ್ಲು. ತುಂಬ ಹುಷಾರಾಗಿದ್ದಾಳೆ ಈಕೆ, ಮೊದಲಿನಂತಲ್ಲ. ಆಗ ಏನು ಹೇಳಿದ್ರೂ ನಂಬ್ತಿದ್ಲು, ಈಗ ಜಾಗೃತೆಯಾಗಿದ್ದಾಳೆ. ನಾನು ಎಚ್ಚರಿಕೆಯಿಂದ ಇರಬೇಕು. ನನ್ನ ಮುಖದ ಭಾವದಿಂದಲೇ ನನ್ನ ಮನದ ಇಂಚಿಂಚು ಅರಿಯುತ್ತಾಳೆ. ನನ್ನ ಕೆಲಸ ಮುಗಿಯೋವರೆಗೂ ನಾನು ಯಾವ ಭಾವನೆಗಳು ಮುಖದಲ್ಲಿ ತೋರಿಸಬಾರ್ದು ಎಂದು ಮನದಲ್ಲಿ ನಿರ್ಧಾರ ಮಾಡಿಕೊಂಡು ನಗು ಮುಖದಿಂದ ನಾನಿನ್ನು ಬರಲೇ ಅತ್ತಿಗೆ ಎಂದನು. ನಾನಾಗೆ ಹೇಳಿದ್ರೆ ಅತ್ತಿಗೆ ಊಟ ಮಾಡಿಕೊಂಡು ಹೋಗು ಎಂದು ಹೇಳ್ತಾರೆ ಎನ್ನುವುದು ಅವನಿಗೆ ಗೊತ್ತಿತ್ತು. ಒಳಗೆ ಅಡಿಗೆ ಮನೆಯಲ್ಲಿದ್ದ ಪಂಕಜಮ್ಮ ಹೊರಗೆ ಬಂದು, ಯಾಕಪ್ಪ ಇಷ್ಟು ಬೇಗನೆ ಹೊರಟು ಬಿಡ್ತಿದ್ದೀಯಾ? ಇರು, ಅನ್ನ ಮಾಡ್ತಾ ಇದ್ದೀನಿ, ಇನ್ನೇನೋ ಆಯಿತು, ಬರದೇ ಬಂದಿದ್ದೀಯಾ, ಊಟ ಮಾಡಿಕೊಂಡು ಹೋಗು ಎಂದ್ಲು. ನನಗೋಸ್ಕರ ಮತ್ತೆ ಯಾಕತ್ತಿಗೆ ಅನ್ನ ಮಾಡಿದ್ದೀರಾ ಎಂದ. ನನಗೂ ಬೇಕಲ್ವಾ, ಹಾಗೆ ನಿನಗೂ ಮಾಡಿದೆ ಅಷ್ಟೇ, ಕೈ ತೊಳ್ಕೊಂಡು ಬಾ ಊಟ ಮಾಡುವೆಯಂತೆ. ಸರಿ ಅತ್ತಿಗೆ ಎನ್ನುತ್ತಾ ಮೇಲಿದ್ದ. ಪಂಕಜಮ್ಮ ತಟ್ಟೆ ಇಟ್ಟು ಅನ್ನ ಸಾರು ಬಡಿಸಿದ್ಲು. ಹಪ್ಪಳ ಹಾಕೋಣ ಎಂದ್ಕೊಂಡ್ಲು. ಆದರೆ ಅಷ್ಟೆಲ್ಲ ಮರ್ಯಾದೆ ಕೊಡೋದು ಬೇಡ ಎಂದ್ಕೊಂಡು ಸುಮ್ಮನಾದ್ಲು. ಎಷ್ಟು ದಿನ ಆಯಿತು ಅತ್ತಿಗೆ ನಿಮ್ಮ ಕೈ ರುಚಿ ತಿಂದು? ನೀವೆಲ್ಲರೂ ಈ ಕಡೆ ಬರೋದನ್ನೇ ಬಿಟ್ಬಿಟ್ಟಿದ್ದೀರಾ. ನಿಮ್ಮ ತಂದೆ ಇದ್ದಾಗ ಆಗಾಗ ಬರ್ತಿದ್ರಿ, ಮಾವನವರು ಹೋದ್ಮೇಲೆ ನಮ್ಮನ್ನೆಲ್ಲ ಮರ್ತು ಬಿಟ್ಟಿದ್ದೀರಾ. ಹಾಗೇನೂ ಇಲ್ಲ ಅತ್ತಿಗೆ, ನಿಮ್ಮನ್ನೆಲ್ಲ ಮರೆತು ನಾವು ಇರಲು ಸಾಧ್ಯವೇ? ಕೆಲಸದ ಒತ್ತಡಗಳಿಂದ ಬರಲು ಆಗಲಿಲ್ಲ ಅಷ್ಟೇ. ಇನ್ಮೇಲಾದರೂ ಒಬ್ಬರ ಮನೆಗೆ ಒಬ್ಬರು ಬಂದು ಹೋಗ್ತಾ ಇರೋಣ. ಆಗ ಮಕ್ಕಳಿಗೂ ಬಂಧು ಬಳಗ ಇದ್ದಾರೆ ಅಂತ ಅರಿವಾಗ್ಲಿ ಅಲ್ವೇನತ್ಗೆ? ಹೌದಪ್ಪ, ನೀನು ಹೇಳೋದು ಸರಿನೇ, ಹಾಗೆ ಮಾಡೋಣ. ಪಂಕಜಮ್ಮನಿಗೆ ಕುತೂಹಲ, ಭಾಸ್ಕರ್ ಈಗ ಯಾಕೆ ಬಂದಿದ್ದಾನೆ? ಏನೋ ಕೆಲಸದ ಮೇಲೇನೆ ಬಂದಿರೋದು, ಸುಮ್ಮನೆ ಹಾಗೆಲ್ಲ ಬರುವ ಆಸಾಮಿಯಲ್ಲ. ನೋಡೋಣ, ಹೊರಡುವ ಹೊತ್ತಿಗೆ ಗೊತ್ತಾಗುತ್ತೆ. ಏನೋ ಉದ್ದೇಶ ಇಟ್ಕೊಂಡು ಬಂದಿರುವವನು ಹೇಳ್ದೆ ಸುಮ್ಮನೆ ಹೋಗ್ತಾನ? ಆಗ ಗೊತ್ತಾಗೇ ಆಗುತ್ತೆ. ಊರಿಗೆ ಬಂದ ಸೊಸೆ ನೀರಿಗೆ ಬಾರದೆ ಹೋಗ್ತಾಳೆ ಎಂದು ತನ್ನೊಳಗೆ ಅಂದ್ಕೊಂಡ್ಳು. ಪಂಕಜಮ್ಮನ ಊಟ ಮುಗಿಸಿ ಬಂದು ಮೇಲೆ ಭಾಸ್ಕರ್ ತಾನೇ ಚಾಪೆ ಹಾಸಿ ಕುಳಿತನು. ಪಂಕಜಮ್ಮ ಬರುತ್ತಲೇ, ಬನ್ನಿ ಅತ್ಗೆ ಕೂತ್ಕೊಳ್ಳಿ, ನಿಮಗೆ ಒಂದು ಸಂತೋಷದ ಸುದ್ದಿ ಹೇಳಬೇಕು, ಅದಕ್ಕೆ ನಾನು ಬಂದಿದ್ದು ಎಂದ ಸಂತಸದಿಂದ. ಹೌದಾ ಭಾಸ್ಕರ್, ಏನಪ್ಪ ಅಂತ ಸಂತೋಷದ ಸಮಾಚಾರ? ನಾನು ಅನ್ಕೊಂಡೆ ಬೆಳಗ್ಗೆ ನೀನು ಬಂದಿದ್ದೆ ನೋಡಿ ಏನೋ ಕೆಲಸ ಇಲ್ಲದಿದ್ದರೆ ನೀವ್ಯಾರೂ ಈ ಕಡೆ ಬರೋದಿಲ್ಲ ಎನ್ಕೊಂಡೆ. ಈ ಮಾತು ಕೇಳಿದ ಭಾಸ್ಕರನಿಗೆ ಯಾರೋ ಕೆನ್ನೆಗೆ ಬಾರಿಸಿದಂತೆ ಭಾಸವಾಯಿತು. ಸವರಿಸ್ಕೊಂಡು ನಗು ಮುಖ ಹೊತ್ತು, ಅಂತ ದೊಡ್ಡ ವಿಷಯವೇನಿಲ್ಲ ಅದಕ್ಕೆ, ನೀವು ಮೊನ್ನೆ ಬಂದು ಹೋದ್ಮೇಲೆ ನಾನು ಆಲೋಚಿಸಿದೆ, ಅಣ್ಣನೇನೋ ಹಣ ತಗೊಂಡಿದ್ದಾನೆ ಅಂತ ಪತ್ರ ಬರೆದು ಕೊಟ್ಟಿದ್ದಾರೆ. ಆದರೆ ಅಣ್ಣನ ಈ ಪರಿಸ್ಥಿತಿಗೆ ಕಾರಣ ಅವರು ಮನೆಗಾಗಿ ದುಡಿದಂಥ ದುಡಿಮೆಯಿಂದಲೇ. ನಾವು ಅದನ್ನು ಅರ್ಥ ಮಾಡಿಕೊಳ್ಳದಿದ್ರೆ ಹೇಗೆ? ಅದಕ್ಕೆ ಅಣ್ಣ ಬರೆದುಕೊಟ್ಟ ಆ ಪತ್ರವನ್ನು ನಿಮಗೆ ಕೊಟ್ಬಿಡ್ತೀನಿ, ಮತ್ತೆ ನಿಮ್ಮ ಜಮೀನನ್ನು ಸಹ ನಿಮಗೆ ಕೊಟ್ಬಿಡ್ತೀನಿ. ನೀವು ಹಣ ನನಗೆ ಹಿಂತಿರುಗಿಸಿದ್ದೀರಾ ಎಂದು ನಾನು ಬರೆದ ಈ ಪತ್ರದಲ್ಲಿ ಒಂದು ಸಹಿ ಮಾಡಿ ಅಷ್ಟೇ ಎಂದನು. ಆಗ ಪಂಕಜಮ್ಮನಿಗೆ ಭಾಸ್ಕರನ ಮನಸ್ಸು ಅರ್ಥವಾಯಿತು. ಇಂಥ ನೀಚರಿಗೆ ಒಳ್ಳೆಯ ಗುಣವೆಲ್ಲಿ ಬರುತ್ತದೆ, ತಮ್ಮ ಕಪಟ ಬುದ್ಧಿಯನ್ನು ತೋರಿಸ್ಬಿಟ್ಟನು ಎಂದು ನೊಂದ್ಕೊಂಡ್ಳು. ನಾವು ಹಣವನ್ನು ಹಿಂತಿರುಗಿಸಿದ್ದೇವೆ ಎಂದು ನೀನು ಹೇಳಿದ ಮೇಲೆ ಈ ಪತ್ರಕ್ಕೆ ಯಾಕಪ್ಪ ಸಹಿ ಹಾಕಬೇಕು? ಅಷ್ಟಕ್ಕೂ ಈ ಪತ್ರ ಬರೆಯುವ ಅವಶ್ಯಕತೆಯಾದರೂ ಏನಿದೆ? ನಮ್ಮ ನಮ್ಮಲ್ಲಿ ಯಾಕೆ ಬೇಕು ಈ ಪತ್ರಗಳು ಎಂದ್ಲು. ಹಾಗೆಲ್ಲ ಏನೂ ಇಲ್ಲ ಅದಕ್ಕೆ, ಅಣ್ಣ ಇಲ್ವಲ್ಲ, ನೀವು ಹಣ ಕೊಟ್ಟಿದ್ದೀರಾ ಎಂದರೆ ಯಾರೂ ನಂಬೋದಿಲ್ಲ. ಅದಕ್ಕೆ ಈ ಪತ್ರವನ್ನು ತೋರಿಸಿ ಅಂಥವರ ಬಾಯನ್ನು ಮುಚ್ಚಿಸ್ತೇನೆ. ಸುಮ್ಮನೆ ನಿಮ್ಮ ಮೇಲೆ ಯಾಕೆ ಬೇಕು ಇಂಥ ಅಪವಾದಗಳು? ಅದಕ್ಕೆ ಅಷ್ಟೇ, ಇಲ್ಲದಿದ್ದರೆ ಈ ಪತ್ರದ ಅವಶ್ಯಕತೆ ನನಗೇನಿದೆ ಅದಕ್ಕೆ? ಯಾರೋ ಏನೋ ಅನ್ಕೊಂತಾರೆ ಅಂತ ನಾವು ಯಾಕಪ್ಪ ಹೆದರ್ಕೋಬೇಕು? ನಾವು ಯಾರಿಗೋಸ್ಕರನೋ ಬದುಕ್ತಾ ಇಲ್ಲ, ಹೌದು ತಾನೇ? ನಮ್ಮ ಆತ್ಮಸಾಕ್ಷಿಯಾಗಿ ನಾವು ನೀತಿಯಿಂದ ಬದುಕ್ತಿದ್ದೀವಿ. ಹೀಗಿದ್ದ ಮೇಲೆ ಯಾರೋ ಏನೋ ಅನ್ಕೊಂತಾರೆ ಅಂದರೆ ಹೇಗೆ? ಅಂದ್ಕೊಳ್ಳುವವರು ಅಂದ್ಕೊಳ್ಳಿ ಬಿಡು, ಅದರಿಂದ ನಮಗೇನು ನಷ್ಟ? ಅಂಥವರಿಗೆ ನೀನೇ ಧೈರ್ಯವಾಗಿ ಉತ್ತರ ಹೇಳು, ಆ ಅಧಿಕಾರ ನಿನಗಿದೆ. ಅದು ಬಿಟ್ಟು ಯಾರಿಗೋ ಹೆದರ್ಕೊಂಡು ಹೇಡಿಗಳ ಹಾಗೆ ಇನ್ನೊಬ್ಬರಿಗೋಸ್ಕರ ಪತ್ರ ಬರೆಸ್ಕೊಳ್ಳೋದ್ರಲ್ಲೇನಿದೆ ಅರ್ಥವಿಲ್ಲದ ಮಾತು. ನನಗ್ಯಾಕೋ ಇದು ಸರಿ ಅಲ್ಲ ಅಂತ ಅನ್ನಿಸ್ತಾ ಇದೆ ಎಂದ್ಲು ಪಂಕಜಮ್ಮ. ಅದಕ್ಕೆ ಅತ್ತಿಗೆ ಹೇಳೋದು ಹೆಂಗಸರಿಗೆ ತಿಳುವಳಿಕೆ ಕಡಿಮೆ ಎಂದು ಹೇಳೋದು. ನೀವು ಮನೆಯಲ್ಲಿ ಇರ್ತೀರಾ, ಹೊರಗೆ ಯಾರ್ಯಾರು ಹೇಗೆ ಮಾತನಾಡ್ತಾರೆ ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ಇದೊಂದು ನನ್ನ ಬಳಿ ಇದ್ದರೆ ಎಷ್ಟು ಜನರ ಬಾಯಿ ಮುಚ್ಚಿಸ್ಬೋದು ಎನ್ನೋದು ನಿಮಗೆ ಗೊತ್ತಿಲ್ಲ. ಅದಕ್ಕೆ ನೀವು ಒಂದೇ ಒಂದು ಸಹಿ ಮಾಡಿಬಿಡಿ, ಮುಂದಿನದನ್ನು ನಾನು ನೋಡ್ಕೊತೇನೆ. ನಂತರ ನಾವು ನಿಶ್ಚಿಂತೆಯಾಗಿ ನಿಮ್ಮ ಜಮೀನಿನಲ್ಲಿ ಬೆಳೆಗಳನ್ನು ಇಳಿಸಿ ಬಂದ ಫಲವನ್ನು ನೀವೇ ತಗೊಂಡು ಸುಖವಾಗಿ ಜೀವನ ಮಾಡಬಹುದು. ನಾವು ನಮ್ಮ ಕೈಲಾದ ಸಹಾಯವನ್ನು ಮಾಡ್ತೀವಿ ಎಂದನು. ಆಯ್ತಪ್ಪ, ನೀನು ಇಷ್ಟೆಲ್ಲ ಹೇಳುವಾಗ ನಾನು ಯಾಕೆ ಬೇಡ ಅನ್ಲಿ, ಆ ಪತ್ರ ಕೊಡು, ಸಹಿ ಹಾಕಿ ಕೊಡ್ತೇನೆ ಎಂದ್ಲು. ಪಂಕಜಮ್ಮನ ಬಾಯಿಂದ ಈ ಮಾತು ಕೇಳಿದ ಭಾಸ್ಕರನಿಗಾದ ಸಂತೋಷ ಅಷ್ಟಿಷ್ಟಲ್ಲ. ತನ್ನ ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿತ್ತು ಎಂದ್ಕೊಂಡನು. ಅವನ ಮುಖದಲ್ಲಿ ಬೆಳದಿಂಗಳು ಚಂದ್ರನು ಬೆಳದಿಂಗಳುಗಳನ್ನು ಸುರಿಸಿದ್ದದೇನೋ ಅನ್ನುವಷ್ಟು ಸಂತೋಷ ತುಂಬಿ ತುಳುಕುತ್ತಿತ್ತು.
ಪಂಕಜಮ್ಮ ಅವನ ಮುಖದಲ್ಲಿ ಆಗುತ್ತಿದ್ದ ಬದಲಾವಣೆಗಳನ್ನು ಗಮನಿಸುತ್ತಲೇ ಇದ್ದಳು. ಇರಲಿ, ಅದೆಷ್ಟು ಸಂತೋಷ ಪಡ್ತಾನೋ ಪಡಲಿ, ಆಮೇಲೆ ನಿರಾಸೆ ಆದಾಗ ಅವನ ಮುಖ ಹೇಗಿರುತ್ತೋ. ಪಾಪ, ನನ್ನನ್ನು ಮೂರ್ಖಳು ಎಂದ್ಕೊಂಡಿದ್ದಾರೆ ಇವರೆಲ್ಲ. ಮನೆಗೆ ಹೋಗಿದ್ದಾಗ ನಮಗೆ ಊಟ ಮಾಡಿ ಎಂದು ಹೇಳಲು ಬಾಯಿಲ್ಲ ಇವನಿಗೆ. ಇಂಥವನು ನಮಗಾಗಿ ಇಷ್ಟೆಲ್ಲ ಮಾಡ್ತಾನೆ ಅಂದರೆ ನಾನು ನಂಬಿಡ್ತೀನ ಎಂದು ಅದು ಹೇಗೆ ಅನ್ಕೊಂತಾನೆ ಇವನು? ಇನ್ನು ಇವರನ್ನು ನಂಬೋದಾ? ಎಂಥ ಸ್ವಾರ್ಥಿಗಳು ಇವರೆಲ್ಲ. ನನ್ನವರು ತನ್ನವರು ಅನ್ನುವ ಮಮಕಾರ ಇಲ್ಲದವರು. ಹಣ ಆಸ್ತಿಗಾಗಿ ಬೇಕಿದ್ರೆ ನಮ್ಮ ಜೀವ ತೆಗೆಯುವಲು ಹೇಸೋದಿಲ್ವೇನೋ ಇವರು ಎಂದು ತಾತ್ಸಾರದಿಂದ ಭಾಸ್ಕರನ ಮುಖ ನೋಡುತ್ತಾ ಅಂದ್ಕೊಂಡ್ಳು. ಆದರೆ ಇದ್ಯಾವುದರ ಬಗ್ಗೆ ಗಮನವಿಲ್ಲದೆ ಭಾಸ್ಕರನು ಕೇವಲ ಸಹಿ ಒಂದೇ ಅವನ ಮನದಲ್ಲಿ ತುಂಬಿತ್ತು. ಹಾಗಾಗಿ ಪತ್ರವನ್ನು ತೆಗೆದು ಪೆನ್ ಕೊಟ್ಟು ಇಲ್ಲಿ ಸಹಿ ಮಾಡಿ ಅತ್ಗೆ ಎಂದನು. ಪೆನ್ ಸಹ ನೀನೇ ತಂದ್ಬಿಟ್ಟಿದೀಯಾ, ಎಲ್ಲ ಸಿದ್ಧ ಮಾಡಿಕೊಂಡೇ ಬಂದಿದ್ದೀಯಾ ಎಂದ್ಲು. ಮತ್ತೆ ನಿಮ್ಮ ಬಳಿ ಪೆನ್ ಎಲ್ಲಿರುತ್ತೆ ಅದಕ್ಕೆ? ಶಾಲೆಗೆ ಹೋಗುವಂಥ ಹುಡುಗರು ಮನೆಯಲ್ಲಿದ್ದರೆ ಪೆನ್, ಪೇಪರ್, ಪುಸ್ತಕ ಎಲ್ಲ ಇರುತ್ತೆ. ಆದರೆ ನೀವು ಒಬ್ಬರೇ ಇರೋದು, ಅವೆಲ್ಲ ಎಲ್ಲಿಂದ ಬರಬೇಕು? ಅದಕ್ಕೆ ನಿಮ್ಗೆ ಯಾಕೆ ತೊಂದರೆ ಕೊಡಬೇಕು ಎಂದು ಎಲ್ಲವನ್ನು ನಾನೇ ತಂದೆ ಎಂದನು. ಒಳ್ಳೆ ಕೆಲಸನೇ ಮಾಡಿದ್ಯಾ ಬಿಡು. ಅಂತೂ ನನಗೆ ಕಷ್ಟ ಕೊಡೋದು ಅಂದರೆ ನಿನಗೆ ಆಗೋದಿಲ್ಲ ಅಲ್ವಾ? ಹೋಗಲಿ ಬಿಡಪ್ಪ, ನಿಮ್ಮಣ್ಣ ಇಲ್ಲ ಅಂತ ಅವರ ಸಂಸಾರವನ್ನು ಬಿಡದೆ ಇಷ್ಟೊಂದು ಮುತುವರ್ಜಿಯಿಂದ ನೋಡ್ಕೊಳ್ತಾ ಇದೆಯಲ್ಲ, ಅದೇ ಸಂತೋಷ ಎನ್ನುತ್ತಾ ಪತ್ರವನ್ನು ಓದತೊಡಗಿದಳು. ಭಾಸ್ಕರನಿಗೆ ಅತ್ತಿಗೆ ಬೇಗ ಸಹಿ ಮಾಡಿ ಬಿಡಲಿ ಅನ್ನುವ ಆತುರ ಆಕೆಯ ಕೈಯನ್ನೇ ನೋಡುತ್ತಿದ್ದಾನೆ. ಆದರೆ ಪಂಕಜಮ್ಮ ಪೆನ್ನನ್ನು ಕೈಯಲ್ಲಿ ಹಿಡಿದುಕೊಂಡು ಮೈದುನನಿಗೆ ಮಾತುಗಳನ್ನು ಹೇಳುತ್ತಾ ಪತ್ರದ ಮೇಲೆ ಕೈ ಕಣ್ಣಾಡಿಸುತ್ತಲೇ ಇದ್ಲು. ಒಂದೆರಡು ಸಾಲುಗಳು ಓದುತ್ತಿದ್ದಂತೆ ಅವಳಿಗೆ ಅರ್ಥವಾಯಿತು. ಅದನ್ನು ತೋರ್ಪಡಿಸಿಕೊಳ್ಳದೆ, ಏನಪ್ಪ ಇದರಲ್ಲಿ ಹಣ ಎಷ್ಟು ಅಂತ ಬರದೇ ಇಲ್ವಲ್ಲ ಎಂದ್ಲು ಏನೂ ಅರಿಯದವಳಂತೆ. ಅತ್ತಿಗೆ, ಈಗ ನಿಮಗೆ ಹಣ ಮುಖ್ಯನಾ ಹೇಳಿ? ಹಣದ ಬಗ್ಗೆ ನೀವ್ಯಾಕೆ ತಲೆ ಕೆಡಿಸ್ಕೊತಿದ್ದೀರಾ? ಎಷ್ಟಾದರೂ ಇರಲಿ ಬಿಡಿ, ನೀವೇನು ಕೊಡಬೇಕಾ? ಸುಮ್ಮನೆ ಸಹಿ ಮಾಡಿ ಅಷ್ಟೆ. ಭಾಸ್ಕರ್, ನೀನೇನೋ ದೊಡ್ಡ ಮನಸ್ಸು ಮಾಡಿ ಅಷ್ಟೊಂದು ಹಣನ ನನ್ನ ಅಣ್ಣನಿಗೆ ಕೊಡ್ತಿದ್ದೀಯ. ಅದು ಅಲ್ಲದೆ ಹಣವನ್ನು ಹಿಂತಿರುಗಿಸ್ತಿದ್ದಾರೆ ಅಂತ ಪತ್ರದಲ್ಲಿ ಬರೆಸ್ಕೊಳ್ತಾ ಇದೀಯ. ಇಷ್ಟು ನೀನು ತ್ಯಾಗ ಮಾಡುವಾಗ ನಾನು ಯಾಕೆ ನಿನ್ನ ಋಣದಲ್ಲಿ ಹೋಗಬೇಕು? ಯಾವತ್ತೋ ಒಂದು ದಿನ ಅದನ್ನು ತೀರಿಸಬೇಕು. ಅದಕ್ಕೆ ಎಷ್ಟು ಹಣ ನಿಮ್ಮಣ್ಣ ತಗೊಂಡಿದ್ದಾರೆ ಅಂತ ನೋಡ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಅಲ್ಲ ಅತ್ತಿಗೆ, ನಾನೇನು ನಿಮ್ಮನ್ನು ಹಣ ವಾಪಸ್ ಕೊಡಿ ಅಂತ ಕೇಳ್ತಿದ್ದೀನಾ? ಇಲ್ಲ ತಾನೆ. ಅದು ಅಲ್ಲದೆ ನಾನು ಒಂದು ವೇಳೆ ಹಣ ವಾಪಸ್ ಕೇಳಿದೆ ಅಂತ ಇಟ್ಕೊಳ್ಳಿ, ನಾನು ಮಾತಿಗೆ ಹೇಳ್ತಿದ್ದೀನಿ ಅಷ್ಟೇ. ಆಗ ನೀವು ಎಲ್ಲಿಂದ ತರ್ತೀರಾ? ಇದರ ಬಗ್ಗೆ ಆಲೋಚನೆ ಮಾಡಿದ್ದೀರಾ ಹೇಳಿ? ಆಗದೆ ಇರೋ ಅಂಥ ವಿಚಾರದ ಬಗ್ಗೆ ನೀವ್ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದ್ದೀರಾ ಅತ್ತಿಗೆ? ಭಾಸ್ಕರ್, ನಾನು ಈ ಪತ್ರಕ್ಕೆ ಸಹಿ ಹಾಕಿ ಕೊಟ್ಟ ಮೇಲೆ ನಮ್ಮ ಜಮೀನು ವಾಪಸ್ ನಮಗೆ ಕೊಡ್ತೀಯಾ ಅಲ್ವಾ?
ಹೌದು ಅತ್ತಿಗೆ, ನಿಮ್ಮ ಜಮೀನನ್ನು ನಿಮಗೆ ಕೊಡದೆ ನಾನೇನು ಮಾಡಲಿ ಎಂದು ಕೇ ಹೇಳಿದನು. ನಮ್ಮ ಜಮೀನು ಕೊಟ್ಟಾಗ ಅದರಲ್ಲಿ ಬೆಳೆ ತೆಗೆದು ನಿನ್ನ ಸಾಲವನ್ನು ತೀರಿಸ್ತೇನೆ. ಅದಕ್ಕೆ ಈಗ ಲೆಕ್ಕ ಹಾಕೊಳ್ತಾ ಇದ್ದೀನಿ. ಅತ್ತಿಗೆ, ನೀವು ಕೊಡುವ ಸಮಯ ಬಂದಾಗ ನಾನೇ ಎಷ್ಟು ಹಣ ಕೊಡಬೇಕು ಅಂತ ಹೇಳ್ತೀನಿ. ನನಗೆ ಹೊತ್ತಾಗ್ತಾ ಇದೆ ಅತ್ತಿಗೆ. ಒಂದು ಹಸುಗೆ ಯಾಕೋ ಹುಷಾರಿಲ್ಲ, ಹುಲ್ಲು ಮೇಯ್ತಾ ಇಲ್ಲ, ಅದನ್ನು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬರಬೇಕು. ಅಂತ ಹಸುವನ್ನು ಬಿಟ್ಟು ಈ ಪತ್ರ ತಂದಿದೆಯಲ್ಲ, ಹಸುಗಿಂತಲೂ ಈ ಪತ್ರ ಅಷ್ಟೊಂದು ಮುಖ್ಯನಾ ನಿನಗೆ? ಬೇಗ ಹೋಗಿ ಆಸ್ಪತ್ರೆಗೂ ಹೋಗಬಹುದು ಎಂದು ಇಲ್ಲಿಗೆ ಬೇಗನೆ ಬಂದೆ. ಅತ್ತಿಗೆ, ನೀವು ಬೇಗನೆ ಈ ಪತ್ರಕ್ಕೆ ಸಹಿ ಹಾಕ್ಕೊಟ್ರೆ ನಾನು ಸಂಜೆಯೊಳಗೆ ಹೋಗಿ ಹಸುವಿಗೆ ಚಿಕಿತ್ಸೆ ಮಾಡಿಸ್ಕೊಂಡು ಬರ್ತೇನೆ ಎಂದ ಬೇಸರದಿಂದ. ನನ್ನ ಒಂದು ಸಹಿಗಾಗಿ ಎಷ್ಟೆಲ್ಲ ಮಾತುಗಳನ್ನು ಹೇಳ್ತಿದ್ದಾನೆ. ನಾನು ಸಹಿ ಮಾಡ್ತೀನೋ ಇಲ್ವೋ ಎಂದು ಆತಂಕವಾಗಿದೆ. ಪಾಪ, ಇಷ್ಟು ಆಸ್ತಿ ಸುಲಭವಾಗಿ ಸಿಗುತ್ತೆ ಅಂದ್ಕೊಂಡ್ಬಿಟ್ಟಿದ್ದಾನೇನೋ ಎಂದು ಯೋಚಿಸ್ತಾ ಇದ್ಲು. ಏನತ್ತಿಗೆ ಯೋಚಿಸ್ತಾ ಇದ್ದೀರಾ? ಸಹಿ ಮಾಡಿ. ನಿಮಗೂ ಏನಾದರೂ ಹಣ ಕೊಡಬೇಕಿದ್ರೆ ಹೇಳಿ, ಎಷ್ಟು ಹಣ ಬೇಕು ಅಂತ ಹೇಳಿ, ಈಗಲೇ ಕೊಟ್ಬಿಡ್ತೀನಿ. ಈ ಮಾತು ಕೇಳಿದ ಪಂಕಜಮ್ಮನಿಗೆ ಈತ ತಂದಿರುವ ಪತ್ರ ನಮ್ಮ ಪಾಲಿನ ಜಮೀನನ್ನು ನಮ್ಮಿಂದ ಬರೆಸ್ಕೊಳ್ಳೋದು ಎನ್ನುವುದು ಖಾತ್ರಿಯಾಯಿತು. ಭಾಸ್ಕರನ ಮುಖ ನೋಡುತ್ತಾ ಇದು ಯಾವ ಪತ್ರ ಎಂದು ಕೇಳಿದ್ಲು. ಕ್ಷಣ ಗಲಿಬಿಲಿಯಾದ ಭಾಸ್ಕರ್, ಯಾವ ಪತ್ರ ಅಂದರೆ ಆಗ್ಲೇನೆ ಹೇಳಿದ್ದೀನಲ್ಲ ಎಂದನು. ಆಗಲೇ ಏನು ಹೇಳಿದ್ದೆ? ಯಾಕಪ್ಪ ತಡವರಿಸ್ತಾ ಇದೆಯಾ? ಇರೋ ವಿಚಾರ ಹೇಳು. ಭಯವೇಕೆ? ಗಾಬರಿಯಾಗಬೇಡ. ಗಾಬರಿ ಯಾಕತ್ಗೆ? ಅಂಥದ್ದೇನೂ ಇಲ್ಲ. ನಾನೇನು ನಿಮ್ಮ ಆಸ್ತಿಯನ್ನು ಬರೆಸ್ಕೊಳ್ಳಲು ಬಂದಿದ್ದೀನಾ? ನಿಮಗೆ ಯಾಕೋ ನನ್ನ ಮೇಲೆ ಅನುಮಾನ ಬಂದಿದೆ ಅನಿಸುತ್ತೆ. ಅದಕ್ಕೆ ನನಗೆ ತುಂಬ ಬೇಸರವಾಗಿ ಹಾಗೆ ಮಾತನಾಡಲಾಗದೆ ತಡವರಿಸಿದೆ ಅಷ್ಟೆ, ಇನ್ನೇನಿಲ್ಲ ಎಂದನು. ತಕ್ಷಣ ಅವನು ಎಚ್ಚೆತ್ತುಕೊಂಡು ತನ್ನ ತಪ್ಪು ಅರಿವಾಗಿ ತುಟಿ ಕಚ್ಚಿಕೊಂಡನು. ಆಸ್ತಿ ಬರೆಸಿಕೊಳ್ತಾ ಇಲ್ಲ ಎಂದು ಹೇಳಿಬಿಟ್ನಲ್ಲ, ಅದಕ್ಕೆ ಅತ್ತಿಗೆಗೆ ನನ್ನ ಮೇಲೆ ಅನುಮಾನ ಬಂದಿದೆ. ನಾನು ಹಾಗೆ ಹೇಳಬಾರ್ದಾಗಿತ್ತು. ಸಹಿ ಮಾಡಿಸ್ಕೊಳ್ಳುವ ಆತುರದಲ್ಲಿ ಇದು ಯಾವ ಪತ್ರವೆಂದು ಅತ್ತಿಗೆಗೆ ಆಗಲೇ ಹೇಳಿದ್ದೇನೆಂಬುದೇ ಮರೆತು ಹೋಯಿತು. ಈಕೆ ಒಬ್ಬಳೇ ಬೇಗ ಸಹಿ ಮಾಡಿ ಕೊಟ್ಟಿದ್ರೆ ಮುಗಿದೋಗ್ತಿತ್ತು. ಇಷ್ಟೆಲ್ಲ ಪಂಚಾಯಿತಿ ಮಾಡುವ ಅಗತ್ಯವಿರಲಿಲ್ಲ. ಏನೋ ತಲೆ ತಿನ್ನೋ ಹೆಂಗಸು ಇವಳು. ಛೇ, ಇಷ್ಟು ಆಸ್ತಿ ಪಡೆದುಕೊಳ್ಳಲು ಎಷ್ಟೆಲ್ಲ ಅನುಭವಿಸ್ಬೇಕು ಎನ್ನುತ್ತಾ ಮುಖ ಸಿಂಡರಿಸಿಕೊಂಡನು. ಭಾಸ್ಕರನ ಮುಖದಲ್ಲಿ ಆಗುತ್ತಿದ್ದ ಬದಲಾವಣೆಗಳನ್ನೆಲ್ಲ ಗಮನಿಸುತ್ತಿದ್ದ ಪಂಕಜಮ್ಮ ಮನದಲ್ಲಿ ನಕ್ಕಳು. ಇನ್ನೊಬ್ಬರ ಆಸ್ತಿ ಲಪಟಾಯಿಸಲು ಬಂದರೆ ಇದೇ ರೀತಿಯೇ ಆಗೋದು. ಸತ್ಯ ಅನ್ನೋದು ಕತ್ತಿ ಇದ್ದ ಹಾಗೆ, ಅದು ಸುಳ್ಳಿನ ಮುಖವಾಡವನ್ನು ಕತ್ತರಿಸಿ ಕಳಚಿಬಿಡುತ್ತದೆ. ಕಪಟ ನಾಟಕವಾಡಲು ಬಂದರೆ ಹೀಗೆಯೇ ನಾಲಿಗೆ ತೊದಲುತ್ತದೆ, ಅವರ ನಿಜಸ್ಥಿತಿ ಬಯಲಿಗೆ ಬರುತ್ತದೆ ಎಂದ್ಕೊಂಡ್ಳು. ಭಾಸ್ಕರ್ ಸವರಿಸಿಕೊಂಡು, ಯಾಕತ್ತಿಗೆ ಹಾಗೆ ನನ್ನ ಮುಖವನ್ನೇ ನೋಡುತ್ತಾ ಕುಳಿತುಬಿಟ್ಟಿದ್ದೀರಾ?
ನಿನ್ನ ಮುಖದಲ್ಲಿ ಆಗುತ್ತಿದ್ದ ಬದಲಾವಣೆಗಳನ್ನು ನೋಡುತ್ತಾ ನನಗೆ ಆಶ್ಚರ್ಯವಾಯಿತು. ಇಷ್ಟೊಂದು ಗಾಬರಿ ಯಾಕೆ, ಏನಾಯಿತು? ಅಷ್ಟಕ್ಕೂ ಇದು ಯಾವ ಪತ್ರವೆಂದು ಹೇಳಲೇ ಇಲ್ಲ. ನೀನು ಕೇಳಿದಕ್ಕೆ ಮುಖ ಸಿಂಡರ್ಸ್ಕೊಂಡಿದೀಯಾ ಎಂದ್ಲು. ಮತ್ ಇನ್ನೇನದ್ಕೆ, ಕೇಳಿದನ್ನೇ ಎಷ್ಟು ಸಲ ಕೇಳ್ತಿದ್ದೀರಾ, ಅದಕ್ಕೆ ನನಗೆ ಮುಜುಗರವಾಯಿತು. ಮತ್ತಿನ್ನೇನಪ್ಪ, ಏನು ಯಾಕೆ ಎಂದು ಕೇಳದೆ ನೀವು ಎಲ್ಲರೂ ಯಾವ ಪತ್ರ ತಂದರೆ ಅದಕ್ಕೆ ಸಹಿ ಹಾಕ್ಕೊಡ್ಬೇಕಾ? ನಾನು ಇದರಲ್ಲಿ ಏನಿದೆ ಅಂತ ಕೇಳಿದ್ರೆ ಹೇಳ್ತಾ ಇಲ್ಲ. ಹೋಗ್ಲಿ, ನಾನೇ ಓದ್ತೀನಿ ಅಂದರೂ ಸಹ ಅದಕ್ಕೂ ಕೊಡ್ತಾ ಇಲ್ಲ. ಮಾತು ಮಾತಿಗೂ ನನ್ನ ಮೇಲೆ ನಂಬಿಕೆ ಇಲ್ವಾ, ನನ್ನ ಮೇಲೆ ಅನುಮಾನವಾ ಎಂದು ಕೇಳ್ತೀಯ? ಹಾಗಾದರೆ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವೇ? ನಾನು ಈ ಪತ್ರ ಓದಿದ್ರೆ ಏನಾಗುತ್ತೆ ಎಂದು ಪ್ರಶ್ನಿಸಿದ್ಲು. ಈಕೆ ಬಳಿ ಇನ್ನೂ ಹೆಚ್ಚಿಗೆ ಮಾತನಾಡಲು ಆಗೋದಿಲ್ಲ. ಸ್ವಲ್ಪ ಹೊತ್ತು ಮಾತು ಮರೆಸಬೇಕು. ಈಗ ನನಗೆ ತಾಳ್ಮೆ ಮುಖ್ಯ. ಆತುರ ಪಟ್ಟರೆ ಕೆಲಸ ಕೆಡುತ್ತೆ. ಆಗಲೇ ನಾನು ದುಡುಕಿ ಬಿಟ್ಟು ಅನಿಸುತ್ತೆ ಎಂದು ತನ್ನಲ್ಲೇ ಲೆಕ್ಕಾಚಾರ ಹಾಕೊಂಡನು. ನಂತರ ಪಂಕಜಮ್ಮನ ಬಳಿ ಬಂದು, ಅಯ್ಯೋ ಅದಕ್ಕೇನು ಅದಕ್ಕೆ, ಧಾರಾಳವಾಗಿ ಓದಿ. ಅದು ಅಣ್ಣನು ಸಾಲ ತಗೊಂಡು ಲೆಕ್ಕಾಚಾರ ಅಲ್ವೇನದ್ಕೆ, ಅದಕ್ಕೆ ನೀವು ಓದೋದು ಬೇಡ ಅಂತೆ ಅಷ್ಟೆ, ಇನ್ನೇನಿಲ್ಲ. ಅಲ್ಲ ಅದಕ್ಕೆ ಆಗಲೇ ನೀವೇನೋ ಹೇಳಿದ್ರಲ್ಲ, ಯಾರು ಯಾವ ಪತ್ರ ತಂದರೆ ಅದಕ್ಕೆಲ್ಲ ಸಹಿ ಹಾಕಬೇಕು ಎಂದು ಹೇಳಿದ್ರಲ್ಲ ಎಂದನು ಅಚ್ಚರಿಯಿಂದ. ಹೌದು ಹೇಳ್ದೆ, ಏನೀಗ ಎಂದ್ಲು. ಏನೂ ಇಲ್ಲ, ಆದರೆ ಮತ್ತೆ ಯಾರು ಯಾವ ಪತ್ರವನ್ನು ತಂದು ಸಹಿ ಮಾಡಲು ಹೇಳಿದ್ರು? ಯಾರೋ ತಂದಿದ್ರು ಬಿಡು, ಯಾಕದೆಲ್ಲ ಈಗ? ಹಾಗಲ್ಲ ಅದಕ್ಕೆ, ನೀವು ಹೆಣ್ಣೆಂಗ್ಸು, ಯಾರಾದರೂ ನಿಮಗೆ ಮೋಸ ಮಾಡಿಬಿಡ್ತಾರೇನೋ ಅಂತ ಕೇಳಿದೆ. ಹೇಳಿ ಅದಕ್ಕೆ, ಯಾರವರು? ಬೇರೆ ಯಾರೋ ಯಾಕಪ್ಪ ಬರ್ತಾರೆ, ನಮ್ಮವರಿಂದಾನೇ ನಮಗೆ ಮೋಸ ಆಗೋದು ಎಂದ್ಲು. ಈ ಮಾತು ಭಾಸ್ಕರನ ಕಿವಿಗೆ ಬೀಳುತ್ತಲೇ ಯಾರೋ ತನ್ನ ಕಪಾಳಕ್ಕೆ ಹೊಡೆದಂತಾಯಿತು. ಕೆನ್ನೆ ಒರೆಸಿಕೊಳ್ಳುತ್ತಾ ಪಂಕಜಮ್ಮನ ಕಡೆ ನೋಡಿ, ಏನು ಹೇಳ್ತಿದ್ದೀರಾ ಅದಕ್ಕೆ ನೀವು ಎಂದನು. ನಿಜ ಹೇಳ್ತಿದ್ದೀನಿ ಅಂದ್ಲು ಗಂಭೀರವಾಗಿ. ನಿಜಾನಾ ಎಂದ ನಿಧಾನವಾಗಿ ತನ್ನ ಸಂಚೇನಾದರೂ ಈಕೆಗೆ ತಿಳಿತಾ ಅಂದ್ಕೊಂಡನು. ಹೌದು ನಿಜಾನೇ. ಯಾಕೆ ನನ್ನ ಮೇಲೆ ಅನುಮಾನನ? ಹೋಗ್ಲಿ, ಹೌದು ಅನುಮಾನವಾಗುತ್ತದೆ ಅಂಥವರು ಯಾರು ಇದ್ದಾರೆ ನಮ್ಮವರು? ಆ ಮಾತೆಲ್ಲ ಬಿಡು, ಬೇಡ, ಮುಗಿದು ಹೋಗಿರೋದು. ಈಗ ಈ ಪತ್ರದ ವಿಷಯಕ್ಕೆ ಬರೋಣ. ಇದರಲ್ಲಿ ನಾನೊಬ್ಬಳೇ ಸಹಿ ಮಾಡಿದ್ರೆ ಸಾಕಾ ಅಥವಾ ಎಂದು ಆಕೆ ಹೇಳುತ್ತಿದ್ದಂತೆ ಭಾಸ್ಕರ್, ಈಗ ಇಲ್ಲಿರೋದು ನೀವೊಬ್ಬರೇ ತಾನೇ, ಅದಕ್ಕೆ ನೀವೊಬ್ಬರೇ ಸಹಿ ಮಾಡೋದು. ಹಾಗಲ್ಲಪ್ಪ ನಾನು ಹೇಳೋದು ಎಂದು ಪಂಕಜಮ್ಮನು ಕೇಳುತ್ತಿದ್ದಂತೆ ಭಾಸ್ಕರನಿಗೆ ಅರ್ಥವಾಯಿತು. ಅದಕ್ಕೆ ಆ ಮಾತನ್ನು ಮುಂದುವರಿಯಲು ಬಿಡದೆ ಮಾತನಾಡುತ್ತಿದ್ದನು. ನಿನ್ನ ಮಾತು ಸಾಕು ನಿಲ್ಲಿಸು, ಸ್ವಲ್ಪ ನನ್ನ ಮಾತನ್ನು ಪೂರ್ತಿ ಕೇಳು ಎಂದ್ಲು ಕಟುವಾಗಿ. ಇನ್ನು ಮಾತನಾಡೋದು ಸರಿಯಲ್ಲ, ತನ್ನ ಮಕ್ಕಳು ಸಹ ಸಹಿ ಮಾಡಬೇಕಾ ಎಂದು ಕೇಳ್ತಾಳೆ ಅಷ್ಟೆ, ಅದಕ್ಕೆ ಯಾಕೆ ಇಷ್ಟು ಒದ್ದಾಡ್ತಾಳೋ? ನಾನೇ ಹೋಗಿ ಅವರಿಬ್ಬರ ಹತ್ರ ಸಹಿ ಮಾಡಿಸ್ಕೊಳ್ತೇನೆ, ಅದರ ಯೋಚನೆ ಇವರು ಯಾಕೆ ಬೇಕು ಎಂದು ಹೇಳ್ಕೊಳ್ಳುತ್ತಾ ನಗು ಮುಖ ಮಾಡಿಕೊಂಡು, ಸರಿ ಈಗ ಹೇಳಿ ಅದಕ್ಕೆ ನೀವೇನು ಹೇಳಬೇಕೆಂದುಕೊಂಡಿದ್ದೀರೋ ಹೇಳಿ ಬಿಡಿ, ನೀವು ಹೇಳೋವರೆಗೂ ನಾನೇನೂ ಮಾತನಾಡೋದಿಲ್ಲ ಎಂದನು.
ಹೇಳು ಅಂತ ಮುಖ್ಯವಾದ ವಿಚಾರವೇನೂ ಅಲ್ಲ. ಈಗ ನಾನು ಸಹಿಯನ್ನು ಮಾಡ್ತೀನಿ, ನಂತರ ರಾಶಿ ರಕ್ಷಾ ಇಬ್ಬರೂ ಮಾಡಬೇಕಾ ಬೇಡವಾ ಅಂತ ಕೇಳ್ತಾ ಇರೋದು. ಅದನ್ನು ಕೇಳೋದಕ್ಕೆ ಹೋದರೆ ಮಾತನಾಡೋದಕ್ಕೆ ಬಿಡ್ತಾ ಇಲ್ಲ ನೀನು. ಅಷ್ಟೇನಾ ಅದಕ್ಕೆ? ನೀವು ಕೇಳಿದ್ದನ್ನು ನೋಡಿ ನಾನು ಇನ್ನೇನೋ ಕೇಳ್ತಿರೋ ಅಂತ ಮಹತ್ವವಾದದ್ದು ಎಂದ್ಕೊಂಡೆ. ಇರಲಿ ಬಿಡಿ, ಇನ್ನೇನೂ ಇಲ್ಲ ಅಲ್ವಾ ಕೇಳುವಂಥದ್ದು? ಇದೆಯಾ? ಇನ್ನೇನಿದೆ ನಾನು ಕೇಳುವಂಥದ್ದು? ಏನೂ ಇಲ್ಲ ಬಿಡಪ್ಪ. ಅಷ್ಟೇ ವಿಚಾರ ಆದರೆ ಕೇಳಿ ಅದಕ್ಕೆ. ಅವರ ಸಹಿಯೇನೋ ಬೇಕಿಲ್ಲ, ಇರಲಿ ಅಂತ ಮಾಡಿಸ್ಕೋಬೋದು ಅಷ್ಟೇ. ಅದನ್ನೆಲ್ಲ ನಾವು ನೋಡ್ಕೊತೀವಿ ಅದಕ್ಕೆ, ನೀವೇನು ಚಿಂತೆ ಮಾಡಬೇಡಿ. ನೀವು ಆರಾಮವಾಗಿ ಇರಿ ಸಾಕು. ನೀವು ಚೆನ್ನಾಗಿದ್ರೆ ನಮಗೆ ಅದಕ್ಕಿಂತ ಇನ್ನೇನು ಬೇಕು ಹೇಳಿ ಅದಕ್ಕೆ ಎಂದನು. ಆದರೆ ಅವನಿಗೆ ಒಂದು ಅನುಮಾನ ಕಾಡ್ತಾ ಇತ್ತು. ಯಾರಿರಬಹುದು ಪತ್ರ ತಂದು ಸಹಿ ಮಾಡು ಎಂದು ಕೇಳಿದವರು? ಈಗಾಗಲೇ ಶ್ಯಾಮ್ ಮತ್ತು ಪ್ರಸಾದ್ ಏನಾದರೂ ಬಂದಿದ್ರಾ? ಅವರು ಅಂಥವರೇನೆ? ಎಷ್ಟು ದುರಾಸೆ ಇದೆ ಇವರಿಗೆ. ಇರೋದನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡ್ರೆ ಸಾಲದಾಗಿತ್ತಾ? ಇವರ ಆಸ್ತಿಗೂ ಬಂದಿದ್ದಾರೆ ಎಂದ್ಕೊಂಡನು. ಅವನು ಆತ್ಮೀಯತೆಯಿಂದ ಯೋಚನೆಯ ಸುಳಿಯಲ್ಲಿ ಸಿಲುಕಿ ಯೋಚಿಸುತ್ತಿದ್ದಾಗ ಪಂಕಜಮ್ಮ ಪತ್ರವನ್ನು ಓದತೊಡಗಿದಳು. ಆಕೆಗೆ ತನ್ನ ಅನುಮಾನ ನಿಜ ಎಂದ್ಕೊಂಡ್ಳು. ತಕ್ಷಣ ಎಚ್ಚೆತ್ತುಕೊಂಡ ಭಾಸ್ಕರ್ ಅತ್ತಿಗೆಯ ಕಡೆ ನೋಡಿ, ಸಹಿ ಮಾಡಿದ್ರಾ ಅತ್ತಿಗೆ? ಮಾಡಿದರೆ ಕೊಡಿ ಪತ್ರನ ಎಂದನು. ಹೇಗೂ ಮಕ್ಕಳು ಸಹಿ ಮಾಡಬೇಕಲ್ಲಪ್ಪ, ಅದಕ್ಕೆ ಈ ವಾರದಲ್ಲಿ ಅವರೇ ಬರ್ತಾರೆ. ಆಗ ಎಲ್ಲರೂ ಒಟ್ಟಿಗೆ ಸಹಿ ಮಾಡಿ ನಿನಗೆ ಕೊಡ್ತೀವಿ. ಅವರು ಈ ಪತ್ರ ಓದಿದ ಹಾಗೂ ಆಗತ್ತೆ. ನನಗೂ ಸಹ ಈ ಪತ್ರದಲ್ಲಿ ಏನಿದೆ ಎಂದು ಗೊತ್ತಿಲ್ಲ, ನಾನು ತಿಳ್ಕೊಬೇಕು ತಾನೇ. ಈಗ ನೀನು ಹೋಗು, ಇದು ಇಲ್ಲಿಯೇ ಇರಲಿ ಎಂದು ಪತ್ರವನ್ನು ಒಳಗಿಡಲು ಹೋದ್ಲು. ತಕ್ಷಣ ಭಾಸ್ಕರ್ ಪತ್ರವನ್ನು ತನ್ನ ಕೈಗೆ ತಗೊಂಡು, ಏನತ್ತಿಗೆ ನೀವು ಹೀಗೆ ಹೇಳ್ತಾ ಇದ್ದೀರಾ? ಇದು ಸರಿನಾ? ನಾನೇನು ಬೇರೆಯವನ? ಇಷ್ಟೊತ್ತು ಓದಿದಿರಾ ಅಂದ್ಕೊಂಡಿದ್ದೀನಿ, ಇನ್ನು ಓದಕ್ಕೇನಿದೆ? ನಾನು ಎಷ್ಟು ಪ್ರೀತಿಯಿಂದ ನಮ್ಮವರು ಏನೋ ನನ್ನಿಂದ ನಿಮಗೆ ಒಂದಿಷ್ಟು ಸಹಾಯ ಆಗಲಿ ಅಂತ ಬಂದರೆ ನೀವು ನೋಡಿದ್ರೆ ನನ್ನ ಮೇಲೇ ಅನುಮಾನ ಪಡ್ತಾ ಇದ್ದೀರಾ. ನಿಮಗೆ ಬುದ್ಧಿ ಇಲ್ಲ ಅಂತ ಅದಕ್ಕೆ ಎಲ್ಲರೂ ಹೇಳೋದು. ಹಿರಿಯರು ಏನೋ ಗಾದೆ ಮಾತು ಹೇಳ್ತಾರಲ್ಲ ನೋಡಿ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅಂತ ನಿಮ್ಮಂಥವರನ್ನು ನೋಡಿನೇ ಹೇಳಿರೋದು ಅನಿಸುತ್ತೆ. ಹೋಗಲಿ ಬಿಡಿ ಅತ್ತಿಗೆ, ನಾನೇನು ಮಾಡೋದಕ್ಕೆ ಆಗೋದಿಲ್ಲ. ನಮ್ಮಂಥವರನ್ನು ನೀವು ನಂಬೋದಿಲ್ಲ. ಅದ್ಯಾರೋ ಪತ್ರ ತಂದಿದ್ರು ಸಹಿ ಮಾಡಿ ಅಂತ ಹೇಳಿದ್ರು ನೋಡಿ, ಅಂಥವರೇ ಸರಿ ನಿಮಗೆ. ಬಿಡಿ, ನಿಮ್ಮ ಪಾಲಿಗೆ ನಾವು ಕೆಟ್ಟವರಾಗ್ಬಿಟ್ಟಿದ್ದೀವಿ ಎಂದು ಏನೇನೋ ಗೊಣಗಾಡುತ್ತಿದ್ದನು. ಬಂದ ಕೆಲಸ ಆಗಲಿಲ್ಲವೆಂದು ಅವನಿಗೆ ತುಂಬ ಬೇಸರವಾಯಿತು. ಆ ನೋವಿನಿಂದ ಏನೇನೋ ಒದರುತ್ತಾ ಹೋದನು. ಹೌದಪ್ಪ, ನೀನು ಹೇಳುವ ಮಾತು ಸರಿನೇ, ನನಗೆ ಬುದ್ಧಿ ಕಡಿಮೆನೇ. ಇಲ್ದಿದ್ರೆ ಈ ದಿನ ಇಂಥ ಸ್ಥಿತಿ ಬರ್ತಾ ಇರಲಿಲ್ಲ. ನಾನು ನನ್ನ ಕುಟುಂಬ ಎಂದು ನಾವೆಲ್ಲ ಎಷ್ಟು ಚೆನ್ನಾಗಿ ಬದುಕ್ತಿದ್ದೆವು ಎಂದಲು ವ್ಯಂಗ್ಯವಾಗಿ. ಆಗಿದ್ದು ಆಯಿತು ಬಿಡಿ ಅದಕ್ಕೆ, ಈಗ ನೀವು ಸಹಿ ಮಾಡ್ತೀರಾ ಅದಕ್ಕೆ ಎಂದ ವಿನಯವಾಗಿ.
ನೀನು ಯಾಕೆ ಇಷ್ಟು ಸಲ ಕೇಳ್ತೀಯ? ನಾನು ಆಗಲೇ ಹೇಳಿದ್ನಲ್ಲ, ಮುಂದಿನ ವಾರ ಮಕ್ಕಳು ಬಂದಾಗ ಎಲ್ಲರೂ ಸಹಿ ಮಾಡಿ ನಂತರ ಕೊಡ್ತೇವೆ ಎಂದ್ಲು. ಭಾಸ್ಕರನ ತಾಳ್ಮೆ ಕೆಟ್ಟು ಅವನ ಸಿಟ್ಟು ನೆತ್ತಿಗೇರಿತು. ಕೋಪವನ್ನು ತಡೆದುಕೊಳ್ಳಲು ಆಗಲಿಲ್ಲ. ನೋಡಿ ಅದಕ್ಕೆ, ನೀವು ಹೇಳಿದ ಹಾಗೆ ನಾನು ಇದನ್ನು ನಿಮ್ಮ ಕೈಗೆ ಕೊಡೋದಿಲ್ಲ. ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ನಾನು ಹೇಗೆ ನಿಮ್ಮನ್ನು ನಂಬೋದು? ತನ್ನವರು ನನ್ನವರು ಅನ್ನುವ ಭಾವನೆಯೇ ನಿಮಗಿಲ್ಲ. ಏನೋ ಪಾಪ ಮನೆಗೆ ಹಿರಿಯ ಸೊಸೆ ಕಷ್ಟದಲ್ಲಿದ್ದಾರೆ ಎಂದು ಬೆಳಗ್ಗೆ ಇಷ್ಟೆಲ್ಲ ಹೊತ್ಕೊಂಡು ಬಂದು ಕೊಟ್ಟರೆ ನೀವು ನನ್ನನ್ನೇ ನಂಬೋದಿಲ್ಲ. ಇರಲಿ ಬಿಡಿ, ನಾನು ಇನ್ನು ಸುಮ್ಮನಿರೋದಿಲ್ಲ, ನೋಡ್ಕೊತೀನಿ. ಆಗ ಕೊಟ್ಟ ಹಣಕ್ಕೆ ಬಡ್ಡಿ ಕೊಡಬೇಕಾಗತ್ತೆ, ಅದೇ ನಿಮಗೆ ತಕ್ಕ ಶಾಸ್ತ್ರಿ ಎಂದು ಹೇಳಿ ಬರಬರನೆ ಹೊರಟು ಹೋದನು. ಹೋಗು ಹೋಗು, ನನಗೆ ಎಲ್ಲ ಗೊತ್ತಿದೆ ನಿಮ್ಮ ನಾಟಕಗಳು ಎಂದು ತನಗೆ ತಾನೇ ಹೇಳ್ಕೊಂಡು ಊಟ ಮಾಡಲು ಹೋದ್ಲು. ಮಾರನೇ ದಿನ ಚಂದ್ರಪ್ಪನಿಗೆ ನಡೆದ ವಿಚಾರವನ್ನು ಕೂಲಂಕುಷವಾಗಿ ತಿಳಿಸಿದಳು. ನೋಡ್ದೇನಮ್ಮ, ಅವರ ಬುದ್ಧಿ ಎಷ್ಟು ಉಪಾಯ ಮಾಡ್ಕೊಂಡು ಬಂದಿದ್ದಾನೆ. ಅದಕ್ಕೆ ನಾನು ಮೊದಲೇ ನಿನಗೆ ಸೂಚನೆಯನ್ನು ಕೊಟ್ಟಿದ್ದು. ಅವನಿಗೆ ಒಳಗೊಳಗೆ ಭಯ ಇದೆ. ನೀನು ಬರೆದು ಕೊಡದಿದ್ರೆ ಅವನು ಇಷ್ಟೇ ಸಹಿ ಮಾಡಿ ಅವನ ಹೆಸರಿಗೆ ಮಾಡಿಕೊಂಡ್ರೆ ಅದು ಊರ್ಜಿತ ಆಗೋದಿಲ್ಲ. ಹೀಗೆಲ್ಲ ಆಗುವ ಹಾಗಿದ್ರೆ ಎಲ್ಲರೂ ಅವರವರಿಗೆ ಬೇಕಾದಂತೆ ಯಾರ್ಯಾರೋ ಆಸ್ತಿಗಳನ್ನು ತಮ್ಮ ಹೆಸರಿಗೆ ಬರೆದುಕೊಳ್ತಿದ್ರು. ಇದರ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ನಿಮ್ಮ ಆಸ್ತಿ ಎಲ್ಲಿಗೂ ಹೋಗೋದಿಲ್ಲ, ಸ್ವಲ್ಪ ತಡವಾಗ್ಬೋದು ಅಷ್ಟೇ, ಇನ್ನೇನಿಲ್ಲ, ಯಾವತ್ತಿದ್ರೂ ಅದು ನಿಮಗೆ ಬರುತ್ತದೆ ಎಂದು ಪಂಕಜಮ್ಮನಿಗೆ ಧೈರ್ಯ ಹೇಳಿದನು ಚಂದ್ರಪ್ಪ. ಚಂದ್ರಪ್ಪನು ಹೇಳುತ್ತಿದ್ದ ಮಾತುಗಳನ್ನು ಕೇಳಿದ ಪಂಕಜಮ್ಮನ ಕಣ್ಗಳಲ್ಲಿ ನೀರು ಬರತೊಡಗಿತು. ಇದನ್ನು ನೋಡಿದ ಚಂದ್ರಪ್ಪ ಗಾಬರಿಯಿಂದ, ಯಾಕಮ್ಮ ಏನಾಯಿತು? ಯಾಕೆ ನಿನ್ನ ಕಣ್ಗಳಲ್ಲಿ ನೀರು? ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ವಾ ಎಂದು ಕೇಳಿದನು. ಚೇಚೆ, ಹಾಗೇನಿಲ್ಲ ಚಂದ್ರಣ್ಣ, ನಮಗಾಗಿ ಇಷ್ಟೆಲ್ಲ ಒದ್ದಾಡ್ತಾ ಇರುವ ನಿಮ್ಮ ಮೇಲೆ ಅನುಮಾನನ ಎಲ್ಲಾದರೂ ಉಂಟೆ? ನಿಮ್ಮ ಮಾತಿನ ಮೇಲೆ ಸಂಪೂರ್ಣವಾದ ನಂಬಿಕೆ ಇದೆ ಚಂದ್ರಣ್ಣ. ಮತ್ತೆ ಇನ್ಯಾಕಮ್ಮ ಕಣ್ಣೀರು? ಚಂದ್ರಣ್ಣ, ನೀವು ನಮ್ಮ ಬಗ್ಗೆ ತಗೊಳ್ತಾ ಇರುವ ಕಾಳಜಿಯನ್ನು ನೋಡಿದ್ರೆ, ನಿಮಗೆ ನಮ್ಮ ಮೇಲಿರುವ ಅಭಿಮಾನವನ್ನು ಗಮನಿಸಿದರೆ ನನಗೆ ಅಪ್ಪಾಜಿಯವರು ನೆನಪಾಗ್ತಿದ್ದಾರೆ. ಅದಕ್ಕೆ ಕಣ್ಗಳಲ್ಲಿ ನೀರು ಬಂತು. ರಕ್ತ ಸಂಬಂಧವಿಲ್ಲ, ಪರಿಚಯವಿಲ್ಲ. ನಾನು ಮದುವೆಯಾಗಿ ಈ ಮನೆಗೆ ಬಂದ ಮೇಲೆ ಅಪ್ಪಾಜಿಯವರನ್ನು ನೋಡಿದ್ದು. ಅವರು ಇರೋವರೆಗೂ ನನ್ನ ಎಲ್ಲ ಕಷ್ಟಗಳಿಗೆ ನೇರವಾಗಿ ನನ್ನನ್ನು ಕಾಪಾಡ್ತಿದ್ರು. ಈಗ ನೀವು ಸಹ ಅದೇ ಸ್ಥಾನದಲ್ಲಿದ್ದು ನನಗೆ ಸದಾ ನೆರವಾಗ್ತಿದ್ದೀರಾ. ಯಾವ ಜನ್ಮದ ಪುಣ್ಯವೋ ನಿಮ್ಮಂಥವರು ನನ್ನ ಪಾಲಿಗೆ ಸಿಕ್ಕಿದ್ದು ಎಂದ್ಲು ಭಾವುಕಳಾಗಿ. ಅಷ್ಟೊಂದು ದೊಡ್ಡ ಮಾತು ಯಾಕಮ್ಮ? ಏನೋ ನನ್ನ ಕೈಲಾದ ಕಿಂಚಿತ್ತು ಸಹಾಯ ಮಾಡ್ತಾ ಇದ್ದೀನಿ ಅಷ್ಟೇ ಎಂದ ಚಂದ್ರಪ್ಪ. ಹೌದಣ್ಣ, ಹಾಗೆ ಹೇಳೋದು ನಿಮ್ಮ ದೊಡ್ಡ ಗುಣ ತೋರಿಸುತ್ತದೆ. Please subscribe the channel, like and share. Thank you.